ಬೋರ್ಡ್ ಹಾಕಿರೋದೇನು?
ಏನು ಬೋರ್ಡ್?
ಇಲ್ಲಿ ಬೋರ್ಡ್ ಇದೆಯಲ್ಲ,
ಬೋರ್ಡ್ ಹಾಕಿದ್ದಾರೆ, ಬೋರ್ಡ್ ಏನು ಹಾಕಿದ್ದಾರೆ?
ಮೂತ್ರ ವಿಸರ್ಜನೆ ಎಷ್ಟಿದೆ? ಎಷ್ಟಿದೆ ಮೂತ್ರ ವಿಸರ್ಜನೆ?
ಲೈವ್ ಮಾಡಿ.
ಐದು ರೂಪಾಯಿ ಇದೆ.
ಮೂತ್ರ ವಿಸರ್ಜನೆ ಐದು ರೂಪಾಯ?
ಹ್ಞೂ
ಬಾತ್ರೂಮ್ಗೆ ಎಷ್ಟಿದೆ?
ಮತ್ತು ಇಲ್ಲಿ ಬೋರ್ಡ್ ಏನಿರೋದು? ಇಲ್ಲೇನಿದು ಬೋರ್ಡ್ ಇರೋದು ಯೂರಿನಲ್ ಫ್ರೀ ಅಂದರೆ?
क्या पेशाब जाना है सर?
ಇದೆ, ಹಾಕ್ತಾರೆ
ಅಲ್ಲ,
पेशाब जाना है,
ಮೇಂಟೆನೆನ್ಸ್ ಅಲ್ವಾ?
ಆ ಅಲ್ಲ, ಯೂರಿನಲ್ ಫ್ರೀ ಅಂತ ಇದೆ ಅಲ್ವಾ?
पेशाब जाना है। हाँ फ्री है।
ಮತ್ತೆ ಇವ್ರೇನು ಅಮೌಂಟ್ ಕೇಳ್ತಾ ಇದ್ದಾರೆ?
नहीं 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 छोड़े सर, जाइए
ಅಲ್ಲ, ಇವ್ರು ಯಾರು? ನಾವು
ಇವ್ರು ಯಾರು?
आओ
ಮೀಡಿಯಾದವ್ರು ಇದ್ದೀವಿ.
ನಾವು ಮೀಡಿಯಾದವರು.
सर, छोड़िए,
ಆ
ಹಾಂ, ಅಲ್ಲ, ನೀವು ರಿಸರ್ಚ್ ಯಾರ ಹತ್ರನೂ ದುಡ್ಡು ತೊಗೊಳ್ಬಾರ್ದು.
फ्री है
ಆ
ಕರ್ನಾಟಕ ನಿಮ್ಮ ಟ್ಯಾಗ್ ಮಾಡ್ಬೇಕಾ? ಇವ್ರದ್ದು ಯಾರು ಲೈಸೆನ್ಸ್ ಕೊಟ್ಟಿದ್ದಾರೆ ಅವ್ರಿಗೆ?
अಲ್ಲ ಸರ್, ರಿಸೆಸ್ ಆಲ್ರೆಡಿ ಫ್ರೀ है.
ರೆಕಾರ್ಡ್ ಆಗ್ತಿದೆ ಸರ್ ಇದು.
ಇಲ್ಲ, ರಿಸರ್ಚ್ ದುಡ್ಡು ತೊಗೊಳಂಗಿಲ್ಲ.
ಸ್ನೇಹಿತರೆ ನಮಸ್ಕಾರ, ಇದು Bengaluru railway station,
ನೆಕ್ಸ್ಟ್ ಟೈಮ್ ನಾವು ಹಾಂ ತೊಗೊಳ್ಳಿ. ಇವರು ಇಪ್ಪತ್ತು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ರು ಮುಂಚೆ.
ಕೆಂ Kempegowda railway station ಇದು.
हम इसलिए चेक करने के लिए आए।
जी
हम ಕರ್ನಾಟಕ ರಾಷ್ಟ್ರ ಸಮಿತಿ से है।
जी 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 देखिए सर, वहाँ ऑलरेडी हमारा बोर्ड
ಹಾಂ, ಅಲ್ಲ ಸರ್, ಯೂರಿನ್ಗೆ ಮತ್ತು ಅಮೌಂಟ್ ಕೇಳ್ತಾ ಇದ್ದಾರಲ್ಲ.
ಹಲೋ ಸರ್, ಕ್ಲೀನ್ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ, ಬೇರೆ ಏನಿಲ್ಲ.
ಹಾಂ,
टॉयलेट का
ಇಷ್ಟ ಇದ್ದಾರೆ
ಏನು ಹೇಳಿ ಸರ್?
सर यूरिन फ्री है सर.
ಕೊರೆ, ಇಲ್ಲ ಪರವಾಗಿಲ್ಲ. ಕ್ಲೀನ್ ಮೇಂಟೆನೆನ್ಸ್ ನೋಡಿ.
ಹಾಂ ಸರ್, ಅಲ್ಲ ಸರ್, ಯೂರಿನಲ್ಗೆ ಫ್ರೀ ಅಂತ ಬೋರ್ಡ್ ಇದೆ
ಅಲ್ಲ ಅಲ್ಲ, ನೀವು
हाँ
ಅಲ್ವಾ?
ರೂಮ್ ಇಲ್ಲಿ
फ्री है सर,
ಆಯ್ತು, ನಾವು ಏನು
ಇರಕ್ಕೂ ಮಲಗಕ್ಕೂ
ಹಾಂ, ಮತ್ತೆ ಅಮೌಂಟ್
ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಜಾಗ ಇಲ್ಲ ನಿಮ್ಗೆ.
ಕೇಳಿದ್ರಲ್ಲ ಇವರು, ಇಲ್ಲ ಕೊಡಬೇಕು ಅಂತ ಕೇಳ್ತಾ ಇದ್ದಾರಲ್ಲ.
ಬಿಹಾರ ಒರಿಸ್ಸಾದಿಂದ ಬಂದು ಮಲಗಕ್ಕೂ ಜಾಗ ಕೊಡ್ತಿದೀವಿ.
सर आप बोलेंगे ना फ्री, आपको क्या करना है?
ಅಲ್ಲ, ನಮ್ಮ ಹತ್ರ ಜನರ ಹತ್ರ
ಕ್ಲೀನ್ ಮೇಂಟೆನೆನ್ಸ್
ಹಾಂ,
ये स्टाफ
ಕನ್ನಡಿಗರ ಹತ್ರನೇ ದುಡ್ಡು ತಗೋತಾ ಇದಾರೆ
ಇಲ್ವಾ ನೋಡಿ, ನೀವೇ
है, इन्होंने
ಇವರು.
ನೋಡಿ.
पूछना है.
ಕ್ಲೀನ್ ಮೇಂಟೆನೆನ್ಸ್ ನೋಡಿ, ಒಳಗಡೆ ಹೋಗಿ ಎಷ್ಟೋ ಕ್ಲೀನ್ ಆಗಿದೆ.
ಆ ಕರ್ನಾಟಕದಲ್ಲಿ ಕನ್ನಡಿಗರ ಹತ್ರನೇ ಉಚಿತ ಉಚಿತ ಅಂತ ಆಲ್ರೆಡಿ ಶೌಚಾಲಯ ಉಚಿತ ಅಂತ
ಹಂಗಲ್ಲ ಸರ್, ಮತ್ತೆ ಬೋರ್ಡ್ ಏನಕ್ಕಿದೆ?
हाँ उचित है
ಆಯ್ತು ಸರ್, ಉಚಿತ ಹಾಕ್ತಾರೆ, ಏನ್ ತೊಂದರೆ ಇಲ್ಲ ನಿಮ್ಗೆ.
ಇದೆ. ಬಟ್ ಐದೈದು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದಾರೆ.
ಏನು ಕೊಡಿ ಅಂತ ಏನಿಲ್ಲ.
ದಯವಿಟ್ಟು ಯಾರ ಹತ್ರನೂ ಕಲೆಕ್ಟ್ ಮಾಡಬೇಡಿ, ಓಕೆನಾ? ಯಾರ ಹತ್ರನೂ ಕಲೆಕ್ಟ್ ಮಾಡಬೇಡಿ ಇನ್ಮೇಲೆ.
ಮೇಲಾಧಿಕಾರಿಗಳು ಗಮನಕ್ಕೆ.
ಕ್ಲೀನಿಂಗ್ ಮೇಂಟೆನೆನ್ಸ್ ಎಷ್ಟೋ ಇದೆ ನೋಡಿ, ನೀವೇ ನೋಡಿ.
सर. हम
ಹಂಗಲ್ಲ ಸರ್, ಒಬ್ಬರದ್ದು ನಮ್ದು ಬಿಟ್ಬಿಡೋದಲ್ಲ, ಜನ ಯಾರೇ ಬಂದರೂ ಕಲೆಕ್ಷನ್ ಮಾಡಬಾರ್ದು.
ಆಯ್ತು ಆಯ್ತು, ಬನ್ನಿ ಹೋಗ್ರಿ.
सर सर।